ಹಾಯ್, ಹಲೋ, ನಮಸ್ಕಾರ. Welcome to Ammu blogs. ಇವತ್ತು ಒಂದು ರೆಸಿಪಿ ತೋರ್ಸೋಣ ಅಂತ ಬಂದಿದ್ದೀನಿ. ಅದು ಹುರುಳಿ ಮೊಳಕೆ ವಡೆ, ಹೊಸ ರೆಸಿಪಿ ಇದು. ಬನ್ನಿ ತೋರಿಸ್ತೀನಿ. ಇದಕ್ಕೆ ಹುರುಳಿನ ಮೊಳಕೆ ಕಟ್ಕೊಂಡಿದ್ದೀವಿ. ಒಂದಿನ ಆಗೈತೆ, ಈ ಥರ ಮೊಳಕೆ ಬಂದಿದೆ. ಅದಾದಮೇಲೆ ಅದನ್ನು ರುಬ್ಕೋಬೇಕು. ಈ ಥರ ರುಬ್ಬಿಟ್ಕೊಂಡಿದ್ದೀನಿ ಸ್ವಲ್ಪ ತರಿ ತರಿಯಾಗಿಯೇ. ಆಮೇಲೆ ಸ್ವಲ್ಪ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಸಾಲ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಅರಶಿನ ಮತ್ತು ಶುಂಠಿ, ಇದಿಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಖಾರಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಳ್ಳಿ, ಇಲ್ಲಾಂದರೆ ಅಚ್ಕಾರದ ಪುಡಿ ಹಾಕ್ಕೊಳ್ರಿ. ಹುರುಳಿಕಾಳು ಮೊಳಕೆಗೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಅಲ್ಲೇ ರುಬ್ಕೊಂಡಿದ್ದೀನಿ ರುಬ್ಬೇಕಾದ್ರೆ. ಇವಾಗ ಸಾಲ್ಟು, ಸ್ವಲ್ಪ ಗರಂ ಮಸಾಲ, ಈರುಳ್ಳಿ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬಬೇಕಾದ್ರೇ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕ್ಕೊಂಡ್ರೆ ಆಗುತ್ತೆ. ಈಗ ಸ್ವಲ್ಪ ಹಂಗೆ ಅರಿಶಿನ ಹಾಕೋತಿದೆ ಅಷ್ಟೇ. ಇದನ್ನು ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ.
ಕೇಸರಿ ಕಲರ್ ಕಾಣಲಿಲ್ಲ.
ಅದು ಮಿಕ್ಸ್ ಮಾಡ್ತಾನೆ ಇದು ಎಣ್ಣೆ ಪಕ್ಕದಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ಈ ಥರ ವಡೆ ಥರ ಮಾಡ್ಕೋಬೇಕು. ಎಣ್ಣೆ ಕಾಯ್ತಾ ಇದೆ ಇಲ್ಲಿ ಪಕ್ಕದಲ್ಲಿ. ಇದಿಷ್ಟು ವಡೆ ಥರ ಮಾಡಿಕೊಂಡು ಎಣ್ಣೆಗೆ ಬಿಡಂಗೆ ಬಿಡು, ಹಿಂಗೆ ಎಣ್ಣೆಗೆ ಬಿಟ್ಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಹುರುಳಿಕಾಯಿ ವಡೆ ರೆಡಿ ಆಗ್ತಾ ಇದೆ. ಸ್ವಲ್ಪ ಒಂದು ಸೈಡು ಬೆಂದ ಮೇಲೆ ಗೋಲ್ಡನ್ ಬ್ರೌನ್ ಬರೋ ಥರ ಎರಡು ಸೈಡು ಫ್ರೈ ಮಾಡ್ಕೋಬೇಕು. ಪಕ್ಕದಲ್ಲಿ ಪಾಯಸ ರೆಡಿಯಾಗಿದೆ. ಇವಾಗ ವಡೆ ರೆಡಿ ಮಾಡ್ತಾ ಇದ್ದೀನಿ. ಈಗ ಗೋಲ್ಡನ್ ಬ್ರೌನ್ ಬಂದಿದೆ, ತೆಗಿತಾ ಇದ್ದೀನಿ ಒಂದೊಂದಾಗಿ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಸಪ್ರೇಟ್ ಮಾಡ್ಕೊಳ್ಳಿ ಎಣ್ಣೆಯಿಂದ. ಎಣ್ಣೆ ಶೋಧಿಸ್ಕೊಂಡು ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ಳಿ. ಹುರುಳಿಕಾಳು ಮೊಳಕೆ ವಡೆ ರೆಡಿಯಾಗಿದೆ. ಈ ಥರ ಸ್ಪೈಸಿ ಸ್ಪೈಸಿಯಾಗಿ ಬಂದಿದೆ ನೋಡಿ. ಮುರಿದ ತಕ್ಷಣ ಈ ಥರ ಬರುತ್ತೆ.
ಚಳಿಗಾಲದಲ್ಲಿ ಕಾಫಿ ಜೊತೆ.
ಕಾಫಿ ಜೊತೆ ಆದರೂ ಕುಡೀರಿ, ಸ್ನ್ಯಾಕ್ಸ್ ಥರ, ಇಲ್ಲ ಅಂದರೆ ಊಟಕ್ಕೆ ನಂಚ್ಕೊಂಡಾರು ತಿನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹುರುಳಿಕಾಯಿ ವಡೆ ಜೊತೆ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. Thank you.